ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. SSLC result ಇವತ್ತು ಅನೌನ್ಸ್ಮೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ರಿವ್ಯಾಲ್ಯೂಯೇಷನ್ ಪ್ರೋಸೆಸ್ ಬಂದ್ಬಿಟ್ಟು ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಸ್ಕ್ಯಾನರ್ಡ್ ಕಾಪಿನ ನೀವು ತರಿಸ್ಕೋಬೇಕಾಗತ್ತೆ. ತುಂಬಾ ಜನರ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ಈ ಒಂದು ಐದು ಕ್ವಶನ್ಗೆ ತುಂಬಾ ಜನ ಬಂದ್ಬಿಟ್ಟು ಕೇಳ್ತಾನೆ ಇದ್ದಾರೆ ಈ ಒಂದು ಐದು ಕ್ವಶನ್ನ. ಸೊ ಇವತ್ತು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರನೇ exam 2, exam 3, second PUC exam 2, exam 3 complete information ಈ ಒಂದು ಚಾನಲ್ ಸಿಗುತ್ತೆ. ಫುಲ್ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡೋದಷ್ಟೇ, ಇನ್ನೇನು ಇಲ್ಲ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಮೊದಲನೇದಾಗಿ SSLC revaluation process ಯಾವ ರೀತಿ ಇರುತ್ತೆ ಅಂತ ಹೇಳೋದಾದ್ರೆ ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟ್ ಆಫ್ ಆಲ್ ನೀವು ಸ್ಕ್ಯಾನರ್ ರಿವ್ಯಾಲ್ಯೂಯೇಷನ್ಗೆ ಹಾಕಬೇಕು ಅಂತ ಹೇಳೋದಾದ್ರೆ, ನನ್ನ ಒಂದು ಅಂಕ ಕಮ್ಮಿ ಬಂದಿದೆ, ರಿವ್ಯಾಲ್ಯೂಯೇಷನ್ಗೆ ನಾನು ಹಾಕ್ತೀನಿ ಅಂದ್ರೆ ಫಸ್ಟ್ ನೀವು ಸ್ಕ್ಯಾನರ್ಡ್ ಕಾಪಿ ತರಿಸ್ಕೋಬೇಕಾಗತ್ತೆ. ನೀವು ಸ್ಕೂಲ್ಗೆ ಹೋಗಿ ಸ್ಕ್ಯಾನರ್ಡ್ ಕಾಪಿನ ಅಪ್ಲೈ ಮಾಡಬೇಕಾಗತ್ತೆ. ಸ್ಕ್ಯಾನರ್ಡ್ ಕಾಪಿನ ನೀವು ತರಿಸ್ಕೋಬೇಕಾಗತ್ತೆ. ಸೆಲ್ಫ್ ಆಗಿ ಆನ್ಲೈನ್ ಅಪ್ಲೈ ಮಾಡಕ್ ಆಗಲ್ಲ ಅದನ್ನ. ಸ್ಕೂಲ್ಗೆ ಹೋಗ್ಬಿಟ್ಟು ಸ್ಕ್ಯಾನರ್ಡ್ ಕಾಪಿಗೆ ಅಪ್ಲೈ ಮಾಡಿ 1 ಅಥವಾ 2 ದಿವಸದಲ್ಲಿ ಬಂದ್ಬಿಡುತ್ತೆ ಸ್ಕ್ಯಾನರ್ಡ್ ಕಾಪಿ. ಬಂದಿದ ತಕ್ಷಣ ನಿಮ್ಮ ಒಂದು ಟೀಚರ್ ಇರ್ತಾರೆ ನೋಡಿ, ಯಾವ ಸಬ್ಜೆಕ್ಟ್ ಅಪ್ಲೈ ಮಾಡುತ್ತೆ ಆ ಒಂದು ಟೀಚರ್ ಹತ್ರ ಫಸ್ಟ್ ನೀವು ಕರೆಕ್ಷನ್ ಮಾಡಿಸ್ಕೊಳ್ಳಿ. ಅವರೇ ನಿಮ್ಗೆ ಅಂಕ ಕೊಡೋದಿಲ್ಲ. ಕರೆಕ್ಷನ್ ಮಾಡಿಸ್ಕೊಂಡ್ರೆ ಕರೆಕ್ಟಾಗಿ ಅವ್ರು ಕರೆಕ್ಷನ್ ಮಾಡಿದಾರ ಅಂತ ಹೇಳ್ಬಿಟ್ಟು ಬೋರ್ಡಿಗೆ ಕಳಿಸ್ಬೇಕಾಗುತ್ತೆ ಒಂದು ಪೇಪರ್ನ. ಬೋರ್ಡ್ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ಗೆ ಅಂಕ ಕೊಡ್ಬೇಕಾ ಕೊಡಬಾರ್ದಾ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಪ್ರೋಸೆಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಮೊದಲನೇ ಕ್ವಶನ್, ಸ್ಕ್ಯಾನರ್ಡ್ ಕಾಪಿಗೆ ಯಾವ ರೀತಿ ಅಪ್ಲೈ ಮಾಡೋದು? ನಿಮ್ಮ ಒಂದು ಸ್ಕೂಲ್ನಲ್ಲಿ ಹೋಗ್ಬಿಟ್ಟು ನಾಳೆ ಅಂದ್ರೆ ಇವತ್ತು ರಿಕ್ವೆಸ್ಟ್ ಮಾಡಬೇಕಾಗತ್ತೆ. ನೀವು ಇಲ್ಲಿ ರಿಕ್ವೆಸ್ಟ್ ಮಾಡಿ ಸ್ಕ್ಯಾನರ್ಡ್ ಕಾಪಿನ ತರಿಸ್ಕೋಬೇಕಾಗತ್ತೆ. 150 ರೂಪಾಯಿ ಚಾರ್ಜ್ ಮಾಡ್ತಾರೆ ಸ್ಕ್ಯಾನರ್ಡ್ ಕಾಪಿಗೆ ಒಂದು ಪೇಪರ್ಗೆ. ಸೊ ತರಿಸ್ಕೊಂಡಿದ್ದೀರಾ ಅಂತ ಹೇಳೋದಾದ್ರೆ ಫಸ್ಟ್ ನೀವು ನಿಮ್ಮೊಂದು ಟೀಚರ್ಗೆ ಕೊಟ್ಟು ಏನೇನು ಮಿಸ್ಟೇಕ್ ಮಾಡಿದ್ರೆ, ಏನೇನು ಎಲ್ಲೆಲ್ಲಿ ಅಂಕ ಬರಬೇಕು, ರೀಟೋಟಲಿಂಗ್ ಕಂಪ್ಲೀಟ್ ಎಲ್ಲನೂ ಕೂಡ ಫಸ್ಟು ಎಲ್ಲ ಕೂಡ ಒಂದು ಪೇಪರ್ನಲ್ಲಿ ಗೀಚಾಡಿ, ಅಂದರೆ ಎಲ್ಲೆಲ್ಲಿ ಮಾರ್ಕ್ಸ್ ಬರಬೇಕು ಅಂತ ಹೇಳ್ಬಿಟ್ಟು ನೀವೇ ಹಾಕಿ. ಅದನ್ನು ಸ್ಕೂಲ್ ಅವ್ರು ಏನು ಮಾಡ್ತಾರೆ ಅಂದರೆ ಬೋರ್ಡಿಗೆ ಕಳಿಸ್ತಾರೆ. ಬೋರ್ಡ್ ಅವರು ಡಿಸೈಡ್ ಮಾಡ್ತಾರೆ, ರಿವ್ಯಾಲ್ಯೂಯೇಷನ್ ಅವ್ರು ಮಾಡೋದು. ನಿಮ್ಮ ಸ್ಕೂಲ್ ಅವ್ರು ಜಸ್ಟು ಎಲ್ಲೆಲ್ಲಿ ಮಾರ್ಕ್ಸ್ ಬರಬೇಕು ಅಂತ ಹೈಲೈಟ್ ಮಾಡ್ತಾರೆ ಅಷ್ಟೇ ಬಿಟ್ಟರೆ ನಿಮ್ಮ ಸ್ಕೂಲ್ ಟೀಚರ್ಸ್ ನಿಮಗೆ ಮಾರ್ಕ್ಸ್ ಕೊಡೋದಿಲ್ಲ. ಓಕೆನಾ? ಇಲ್ಲಿ ನಿಮಗೆ ಡೌಟ್ ಕ್ಲಿಯರ್ ಆಯಿತು. ಮಾರ್ಕ್ಸ್ ಬಂದರೆ ಕ್ಯಾಶ್ ರಿಟರ್ನ್ ಬರುತ್ತಾ? ತುಂಬಾ ಜನ ಕೇಳಿದ್ದಾರೆ. 800 ರೂಪಾಯಿ ಇದೆ ರಿವ್ಯಾಲ್ಯೂಯೇಷನ್ಗೆ, ಸ್ಕ್ಯಾನರ್ಡ್ ಕಾಪಿಗೆ 150 ರೂಪಾಯಿ ಇದೆ, 950 ರೂಪಾಯಿ ಆಗುತ್ತೆ ನೀವು ಇವಾಗ ಎಲ್ಲ ಕಂಪ್ಲೀಟ್ ಒಂದು ಸಬ್ಜೆಕ್ಟು ನೀವು ರಿವ್ಯಾಲ್ಯೂಯೇಷನ್ಗೆ ಹಾಕ್ತೀರಾ ಅಂತ ಹೇಳೋದಾದ್ರೆ. ಸೊ ರಿಟರ್ನ್ ಬರುತ್ತಂದ್ರೆ ಯಾವುದೇ ಕಾರಣಕ್ಕೂ ರಿಟರ್ನ್ ಬರೋದಿಲ್ಲ. ನಾನು ಎಲ್ಲರಿಗೂ ಕೂಡ ರಿಪ್ಲೈ ಮಾಡ್ತಿದ್ದೀನಿ, ಯಾವುದೇ ಕಾರಣಕ್ಕೂ ದುಡ್ಡು ರಿಟರ್ನ್ ಬರೋದಿಲ್ಲ. ಓಕೆನಾ? ರಿವ್ಯಾಲ್ಯೂಯೇಷನ್ನಲ್ಲಿ ಮಾರ್ಕ್ಸ್ ಕಟ್ ಆಗುತ್ತಾ? ಸೊ ರಿವ್ಯಾಲ್ಯೂಯೇಷನ್ ಮಾರ್ಕ್ಸ್ ಯಾವ ರೀತಿ ಅಂತ ಹೇಳೋದಾದ್ರೆ, ಇವಾಗ 10 ಒಂದು ಇವಾಗ 30 ಮಾರ್ಕ್ಸ್ ತೆಗ್ದಿರ್ತಾನೆ ಹುಡುಗ, 28ಕ್ಕೆ 30 ತೆಗ್ದಿರ್ತಾನೆ ಅಂತ ಅನ್ಕೊಳ್ಳಿ. ಇವಾಗ ರಿವ್ಯಾಲ್ಯೂಯೇಷನ್ ಹಾಕಿದ್ರೆ 25, 24 ಕೊಟ್ಬಿಡ್ತಾರೆ, ಕಮ್ಮಿ ಮಾಡ್ತಾರ ಅಂತ ಕೇಳಿದ ಕ್ವಶನ್. ಯಾವುದೇ ಕಾರಣಕ್ಕೂ ಆ ಥರ ಕಮ್ಮಿ ಮಾಡೋದಿಲ್ಲ. ನಿಮ್ದು ಎಷ್ಟಿರುತ್ತೆ ಅಂಕ ಜಾಸ್ತಿ ಆಗುತ್ತೆ ಬಿಟ್ರೆ, ಇವಾಗ 30 ತೆಗ್ದಿರ ಅಂದ್ರೆ 30 ಇರುತ್ತೆ. ಜಾಸ್ತಿ ಬಂದ್ರೆ ಹಾಕ್ತಾರೆ, ಇಲ್ಲ ಅಂದ್ರೆ ಅಷ್ಟೇ ಮಾರ್ಕ್ಸೇ ಹಾಕ್ತಾರೆ. ಓಕೆನಾ? ನೆಕ್ಸ್ಟು ಸ್ಕ್ಯಾನರ್ಡ್ ಕಾಪಿ ಎಷ್ಟು ದಿವಸದಲ್ಲಿ ರಿಸೀವ್ ಆಗುತ್ತೆ? ನಾನು ಅವಾಗಲೇ ಹೇಳಿದೆ, ಸ್ಕ್ಯಾನರ್ಡ್ ಕಾಪಿ ಬಂದು 1 ಅಥವಾ 2 ದಿವಸದಲ್ಲಿ ರಿಸೀವ್ ಆಗಿಬಿಡುತ್ತೆ. ತಲೆ ಕೆಡಿಸ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. NC ಅಂತ ಬಂದಿದ್ರೆ not completed, fail ಆಗಿದ್ದೀರಾ ಅಂತ ಹೇಳಿ ಅರ್ಥ. ರಿವ್ಯಾಲ್ಯೂಯೇಷನ್ ಅಥವಾ ನೀವು ರೀಟೋಟಲಿಂಗ್ ಬೇಕಾದ್ರೂ ಕೂಡ ಹಾಕೋಬಹುದು. ರಿವ್ಯಾಲ್ಯೂಯೇಷನ್ ಪ್ರೋಸೆಸ್ಸು ತುಂಬ ಜನ ರಿವ್ಯಾಲ್ಯೂಯೇಷನ್ ಬಗ್ಗೆ ವಿಡಿಯೋ ಮಾಡಿ, ರಿವ್ಯಾಲ್ಯೂಯೇಷನ್ ಇಷ್ಟೇ. ರಿವ್ಯಾಲ್ಯೂಯೇಷನ್ನು ನೀವು ಫಸ್ಟ್ ಹೋಗಿ ಕಾಲೇಜ್ನಲ್ಲಿ ಸ್ಕ್ಯಾನರ್ಡ್ ಕಾಪಿ ತರಿಸ್ಕೊಳ್ಳಿ, ವ್ಯಾಲ್ಯೂಯೇಷನ್ ನಿಮ್ಮ ಒಂದು ಟೀಚರ್ನ ಹತ್ರನೇ ಮಾಡಿಸ್ಕೊಳ್ಳಿ. ಆ ಒಂದು ಸ್ಕ್ಯಾನರ್ಡ್ ಕಾಪಿನ ಏನು ಮಾಡ್ತಾರೆ, ಬೋರ್ಡಿಗೆ ಕಳಿಸ್ತಾರೆ. ಒಂದು ವೇಳೆ ನಿಮಗೆ ನಿಮ್ಮ ಸ್ಕ್ಯಾನರ್ಡ್ ಕಾಪಿ ತರಿಸ್ಕೊಂಡ್ರಿ, ಎಲ್ಲೂ ಮಾರ್ಕ್ಸ್ ಬರಲ್ಲ ಅಂತ ನಿಮಗೆ ಗೊತ್ತಾಯ್ತು ಅಂದರೆ ಸ್ಕ್ಯಾನರ್ಡ್ ಕಾಪಿ ನೀವೇ ಇಟ್ಕೋಬೋದು ಆರಾಮಾಗಿ. ಬೋರ್ಡಿಗೆ ಕಳಿಸುವಂಥ ಒಂದು ಅವಶ್ಯಕತೆನೇ ಇಲ್ಲ, ನೀವೇ ಇಟ್ಕೋಬೋದು ಅದನ್ನು. ಸೊ ಇವಾಗೇನೋ PDF ಅಲ್ಲಿ ಬರುತ್ತೆ ಅಂತ ಅನ್ಕೊಂತೀನಿ. ಮೊದಲೆಲ್ಲ ಇವಾಗ ಪೇಪರ್ಸ್ನಲ್ಲಿ ಬರಬಹುದು, ಇವಾಗ ಒಂದ್ಸತಿ ಕೇಳಿ, ರೂಲ್ಸ್ ಎಲ್ಲ ಚೇಂಜ್ ಆಗಿರಬಹುದು. ಒಟ್ಟಿನಲ್ಲಿ ನಿಮಗೆ ಮಾತ್ರ PDF ನಿಮ್ಮ ಒಂದು ಮೊಬೈಲಿಗೆ ಬರುತ್ತೆ. ಕಾಲೇಜ್ ಅಂದರೆ ಸ್ಕೂಲ್ಗೆ ನಿಮಗೆ ಪೇಪರ್ನಲ್ಲಿ ಬರುತ್ತೆ. ಆರಾಮಾಗಿ ಅವ್ರು ಕರೆಕ್ಷನ್ ಮಾಡಿಕೊಂಡು ಎಲ್ಲೆಲ್ಲಿ ನಿಮಗೆ ಮಾರ್ಕ್ಸ್ ಬರಬೇಕೋ ಅವ್ರು ಕಳಿಸ್ತಾರೆ. ಒಂದು ವೇಳೆ ಸ್ಕ್ಯಾನರ್ಡ್ ಕಾಪಿ 150 ರೂಪಾಯಿ ಕೊಟ್ಟು ತರಿಸ್ಕೊಂಡ್ರಿ ಅಂದರೆ, ನನಗೆ ಬೇಡಪ್ಪ ಮಾರ್ಕ್ಸ್ ಬೇಡ ಅಂತ ಹೇಳಿದ್ರೆ ಸ್ಕ್ಯಾನರ್ಡ್ ಕಾಪಿ ನೀವು ಇಟ್ಕೋಬೋದು, ಮಾರ್ಕ್ಸಲ್ಲಿ ಏನು ಡಿಫ್ರೆನ್ಸ್ ಆಗೋದಿಲ್ಲ. ನಿಮಗೆ ಬೇಕು ಅಂದರೆ ವ್ಯಾಲ್ಯೂಯೇಷನ್ ಮಾಡಿಸ್ಕೊಂಡು ಒಂದೊಂದು ಸ್ಕ್ಯಾನರ್ಡ್ ಕಾಪಿನ ಬೋರ್ಡಿಗೆ ಕಳಿಸ್ಬಹುದು. ಇಷ್ಟೇ ಬ್ರೋ, ಇಷ್ಟೇ ರಿವ್ಯಾಲ್ಯೂಯೇಷನ್ ಪ್ರೋಸೆಸ್ ಇಷ್ಟೇ. ಗೊತ್ತಾಯ್ತಾ? ಇಷ್ಟು ಕ್ವಶನ್ ಕೇಳಿದ್ರೆ ಇಷ್ಟು ಉತ್ತರ ಕೊಟ್ಟಿದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಏನಾರ ಡೌಟ್ ಇತ್ತು ಅಂದರೆ ಕಮೆಂಟ್ಸ್ ಮಾಡಿ, ಮತ್ತೆ ವಿಡಿಯೋ ಮಾಡ್ತೀನಿ. ಎಲ್ಲರಿಗೂ ಕೂಡ ಆಲ್ the best. Jai Hind.